ಕರ್ನಾಟಕ ರಾಜ್ಯದಲ್ಲಿ ಈ ಕಾರ್ಯಕ್ರಮವನ್ನು ಕೊಡುವುದರ ಮುಖಾಂತರ ಈ ಚುನಾವಣೆ ಬಂದಿದೆ. ನಾವು ಜನರನ್ನ ಮನವಿ ಮಾಡ್ತೇವೆ. ನಾವು ನುಡಿದಂತೆ ನಡೆದಿದ್ದೇವೆ, ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ, ಜಾರಿ ಮಾಡಿದ್ದೀವಿ. 39,000 ಕೋಟಿ ರೂಪಾಯಿಗಳು ಇವತ್ತು ಈ ವರ್ಷ ಅಂದರೆ 8-9 ತಿಂಗಳಲ್ಲಿ ಖರ್ಚು ಮಾಡಿದ್ದೀವಿ. 24-25ಗೆ 59ರಿಂದ 60,000 ಕೋಟಿ ರೂಪಾಯಿ ಖರ್ಚಾಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮದೇ ಆದ ಅನುಭವದಲ್ಲಿ 12ನೇ ಬಡ್ಜೆಟ್ ಮಂಡನೆ ಮಾಡ್ತಾರೆ. ಅದಕ್ಕೆ ಸಾಕಷ್ಟು ಹಣವನ್ನು ಕೂಡ ಬಜೆಟ್ನಲ್ಲಿ ಅನುಕೂಲ ಮಾಡಿದ್ದಾರೆ ಮತ್ತು ಅಭಿವೃದ್ಧಿ ಕೆಲಸಕ್ಕೂ ಕೂಡ ಹಣವನ್ನು ವ್ಯವಸ್ಥೆ ಮಾಡಿದ್ದಾರೆ. ಆದ್ದರಿಂದ ನಾವು ಇವತ್ತು ಇಷ್ಟೇ ಮನವಿ ಮಾಡೋದು, ಕರ್ನಾಟಕ ರಾಜ್ಯದ ಜನತೆಗೆ, ವಿಶೇಷವಾಗಿ ಚಾಮರಾಜನಗರ ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಲ್ಲಿ ಯುವ ನಾಯಕ ಸುನೀಲ್ ಬೋಸ್ ಅವರು ಕೂತಿದ್ದಾರೆ, ಅಲ್ಲಿ ಸನ್ಮಾನ್ಯ ಲಕ್ಷ್ಮಣ್ ಅವರು ಕೂತಿದ್ದಾರೆ. ಇವರೆಲ್ಲರನ್ನೂ ಕೂಡ ಅತಿ ಹೆಚ್ಚಿನ ಮತದಿಂದ ಗೆಲ್ಲಿಸಬೇಕು ಅಂತ ನಾನು ಜನತೆಗೆ ಮನವಿಯನ್ನು ಮಾಡ್ತೇನೆ. ಕಮಿಷನ್ನು ಎಲ್ಲ ಸೇರಿ 10 ರೂಪಾಯಿ, 29 ಅವ್ರಿಗೆ ಹೋಗಲ್ಲ, ಅವ್ರಿಗೆ ಹೋಗೋದು 19.
ಯಾವ ಅಕ್ಕಿ ಸರ್ ಅದು? ಸರ್, ಅದು ಯಾವ ಅಕ್ಕಿ ಅಂತ?
ಅಲ್ಲ, ಅಕ್ಕಿ ಏನು ಡೈರೆಕ್ಟಾಗಿ ನಾವು ಪರ್ಚೇಸ್ ಮಾಡ್ತಾರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಯಾವುದೋ ಒಂದು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಹೆಚ್ಚಾಗಿ ಬೆಳೀತಾರೆ, ಅದನ್ನು ತಗೊಳ್ತಾರೆ.
ಹೋಗ್ಲಿ ಬಿಡು, ಹತ್ರ ತಗೊಂಡ್ಬಿಡಿ, ಹತ್ರ ತಗೊಂಡ್ಬಿಡಿ.
ಯಾವ ರಾಜ್ಯದಲ್ಲಿ ಅಕ್ಕಿ, ಉದಾಹರಣೆಗೆ ನಾವು ಅಕ್ಕಿ ಬೆಳೆಯಲ್ಲ ಅಂದರೆ ನಾವು ಬೆಳೆಯೋ ಅಕ್ಕಿ ಇದಕ್ಕೆ ಪೇಪರ್ ಕೊಡುವಂಥದ್ದಲ್ಲ. ಮಸೂರಿ ಅದು ಸ್ವಲ್ಪ ಕಡೆ ಗಂಗಾವತಿ ಕಡೆ ಬೆಳೀತಾರೆ, ಅದು ಎಕ್ಸ್ಪೋರ್ಟ್ ಮಾಡೋದು. ಸಾಮಾನ್ಯ ಅಕ್ಕಿ ಅದನ್ನು ಏನು ತಗೊಳ್ತಾರೆ, ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ಅದು ತಗೊಳ್ತಾರೆ, ಇಲ್ಲದ ಕಡೆ ಹಂಚಿಕೆ ಮಾಡ್ತಾರೆ. ಕೆಲವೇ 4-5 ರಾಜ್ಯಗಳಲ್ಲೇ ಬೆಳೆಯೋದು, ಮಿಕ್ಕಿದ್ದು ಇಡೀ ದೇಶಕ್ಕೆ ಆ ಅಕ್ಕಿಯನ್ನು ಕೊಡಬೇಕಾಗ್ತದೆ. ಅದರಲ್ಲಿ ಅವರು ವಿಫಲರಾಗ್ತಾರೆ.
ಅಲ್ಲ ಸರ್, ಫಸ್ಟ್ ಆರಂಭದಲ್ಲಿ ನಿಮ್ಗೆ ಕೊಡಕ್ ಆಗೋದಿಲ್ಲ, ನಮ್ಮ ಹತ್ರ ಅಕ್ಕಿ ಇಲ್ಲ ಅಂತ ಹೇಳ್ತಿದ್ರಲ್ಲ ಸರ್.
ಮೊದಲು ಕೊಡ್ತೀವಂತ ಲೆಟ್ರೇ ಕೊಟ್ರಲ್ಲ, ಆಮೇಲೆ ಹೈಕಮಾಂಡ್ ಅವ್ರದ್ದೊಂದು ಹೈಕಮಾಂಡಲ್ಲಿ ಕೊಡಬಾರ್ದು ಅಂದ್ರು, ಹಾಕಿ ಕೊಡಲ್ಲ ಅಂದ್ರು. ಅಧಿಕಾರಿಗಳು ಇದೇ ಅಕ್ಕಿ ಕೊಡ್ತೀವಿ ಅಂತ ಪತ್ರನೇ ಬರ್ತದೆ.
ಸರ್, ನಮ್ಮ ಸಾಂಪ್ರದಾಯಿಕ ವೋಟರ್ಸ್ ಅಲ್ಲಿ ಎಡಗೈ ಸಮುದಾಯವೂ ಒಂದು ಅನ್ನೋದು ಬಿಜೆಪಿಯವರ ಅಭಿಪ್ರಾಯ. ಇದ್ರ ಬಗ್ಗೆ ತಾವು?
ಅದನ್ನು ರಕ್ಷಣೆ ಮಾಡೋಕ್ಕೆ ತಮ್ಮ ಆಶೀರ್ವಾದನೂ ಕೊಡಲಿ. ಫಲಾನುಭವಿಗಳಲ್ಲಿ ಮಾಧ್ಯಮ ಮಿತ್ರರು ಕೂಡ ಒಂದು ಭಾಗದಲ್ಲಿ ಇರ್ತೀರಿ. ನೀವು ನಿಮ್ಮ ಶ್ರೀಮತಿಗಳು, ನಿಮ್ಮ ಅಕ್ಕ ತಂಗಿಯರು, ತಾಯಂದಿರು ಕೂಡ ಭಾಗಿಗಳಾಗಿ ದೇಶ ರಕ್ಷಣೆ ಮಾಡೋಕ್ಕೆ ನಿಮ್ಮದು ಕೂಡ ಸಹಕಾರ ಇರಲಿ ಅಂತ ನಾನು ಮನವಿ ಮಾಡ್ತಾ, ಈ ಭಾಗದಲ್ಲಿ ಆ ಯುವ ನಾಯಕ ಸುನೀಲ್ ಬೋಸ್ಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮನ್ನು ಕೇಳ್ತೇನೆ, ಮತದಾರರಲ್ಲಿ ಕೂಡ ಮನವಿ ಮಾಡ್ತೇನೆ.
ಇವತ್ತು
ಹೈಕಮಾಂಡ್ ತೀರ್ಮಾನ ಮಾಡಿದ್ದೆ, ಗೆಲ್ಸ್ಕೊಂಡ್ ಬರ್ಬೇಕು ಅಂತ. ನಿನ್ನೆ ಗೌತಮ್ ಬಂದಿದ್ದ, ಬರ್ತೀನಪ್ಪ ಒಂದು 2 ದಿನ ಈ ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ ಮತ್ತು ಮೈಸೂರೆಲ್ಲ ನೋಡಿಕೊಂಡು ಮತ್ತೆ ಬರ್ತೀನಿ ಅಂತ ಹೇಳಿದ್ದೀನಿ. ರಾಜಕೀಯದಲ್ಲಿ ನಾನು 30 ವರ್ಷ ಈ ಪಾರ್ಲಿಮೆಂಟಲ್ಲಿದ್ದು 10 ವರ್ಷ ಮಂತ್ರಿ ಇದ್ದು, ಯಾವುದೋ ಒಂದು ಸೀಟ್ ಕೊಡಲಿಲ್ಲ ಅಂದರೆ ಅದಕ್ಕೆ ಲೆಕ್ಕಾಚಾರ ಮಾಡೋಕ್ಕಾಗುತ್ತೆ. ಅಷ್ಟೊಂದು ಹೈ ಲೆವೆಲ್ನಲ್ಲಿದ್ದು, ವರ್ಕಿಂಗ್ ಕಮಿಟಿಯಲ್ಲಿದ್ದು ಎಲ್ಲ ಸೌಲಭ್ಯಗಳು ಕಾಂಗ್ರೆಸ್ ಪಾರ್ಟಿ ನಾನು ಕೊಟ್ಟಿದ್ದೆ. ಕಾರಣಾಂತರದಿಂದ ಕೆಲವು ಶಾಸಕರು ಅಬ್ಜೆಕ್ಷನ್ ಮಾಡಿದ್ರು. ಸೋಲ್ಬಾರದು ಅನ್ನೋ ಒಂದು ಚಿಂತನೆ ಮಾಡಿ ಈ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಬೇಸರ ಪಡೋದಿಲ್ಲ. ನನ್ನ ದೃಷ್ಟಿ ಇಷ್ಟೆಲ್ಲ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ, 28 28 ಗೆಲ್ಲಬೇಕು. ರಾಷ್ಟ್ರದಲ್ಲಿ ಒಂದು ಜಾತ್ಯತೀತ ಸರ್ಕಾರ ಬಂದಾಗ ಈ ದೇಶ ಶಾಂತಿಯನ್ನು ನೆಲೆಸ್ತದೆ ಅಂತೇಳಿ ಆ ಕೆಲಸದಲ್ಲಿ ಕಾರ್ಯೋನ್ಮುಖರಾಗಿದೆ.
ಎಷ್ಟು ಸ್ಥಾನ ಗೆಲ್ತೀವಿ ಅಂತ ವಿಶ್ವಾಸ ಇದೆ? ರಾಜ್ಯದಲ್ಲಿ ಎಷ್ಟು ಸ್ಥಾನ ಗೆಲ್ತೀವಿ ಅಂತ ವಿಶ್ವಾಸ ಇದೆ?
ನಾವು ಕೊಟ್ಟಿರೋ ಗ್ಯಾರಂಟಿಗಳು ನಿಮ್ಮೆಲ್ಲರದ್ದು ಆಶೀರ್ವಾದದಿಂದ 28 ಗೆಲ್ತೀವಿ. ಪರಿಹಾರವನ್ನು ನಿಭಾಯಿಸೋದಕ್ಕೆ, ಕುಡಿಯೋ ನೀರು ಕೊಡೋದಕ್ಕೆ, ಹಸು ದನಕರುಗಳಿಗೆ ಮೇವು ಕೊಡೋದಕ್ಕೆ ಪ್ರತಿ ಜಿಲ್ಲಾ ಹೆಡ್ ಕ್ವಾರ್ಟರಲ್ಲಿ 20 ಕೋಟಿ ರೂಪಾಯಿ ಜಿಲ್ಲಾ ಆಡಳಿತದಲ್ಲಿ ರೆಡಿ ಇಟ್ಟಿದ್ವಿ. ಜೂಮ್ ಮೀಟಿಂಗ್ 2-3 ಮಾಡಿದ್ವಿ. ಯಾವುದೇ ಒಂದು ಭಾಗದಲ್ಲಿ ಕುಡಿಯೋಕೆ ನೀರಿಲ್ಲ ಅಂದರೆ ಬೋರ್ ಹಾಕೋದ್ರೂ ತಡ ಆಗ್ಬೋದು, ಟ್ಯಾಂಕರಲ್ಲಿ ನೀರು ಕೊಡಬೇಕಂತ ವ್ಯವಸ್ಥೆ ಮಾಡಿದ್ವಿ. ಇವೆಲ್ಲವನ್ನೂ ಕೂಡ ಮಾಡಿದ್ವಿ. ಆದರೆ ಭಾರತ ಸರ್ಕಾರ ಬಹಳ ದೊಡ್ಡ ಜವಾಬ್ದಾರಿ. ಇಂಥ ಬರಗಾಲ 4,000 5,000 ಕೋಟಿ ಲಾಸ್ ಆಗಿರೋ ಕಾಲದಲ್ಲಿ ಅವರು ನ್ಯಾಯಸಮ್ಮತವಾಗಿ ನಮ್ಗೆ ಕೊಡೋದನ್ನು ಕೊಡಲಿಲ್ವಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥದ್ದು ಇದೇ ಮೊಟ್ಟ ಮೊದಲ ಬಾರಿಗೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಾನು 30 ವರ್ಷ ಪಾರ್ಲಿಮೆಂಟಲ್ಲಿದ್ದಾಗ ವಾಜಪೇಯಿ ಅವ್ರ ಸರ್ಕಾರ ಇತ್ತು, ನರಸಿಂಹರಾಯ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇತ್ತು. ಎಂತಹ ಕಾಲದಲ್ಲಿ ಕೂಡ ಈ ರೀತಿ ಮಲತಾಯಿ ಧೋರಣೆ ಕಷ್ಟ ಕಾಲ ಯಾವ ರಾಜ್ಯದಲ್ಲಿ ಕೂಡ ಭಾರತ ಸರ್ಕಾರ ತೋರಿಸಿಲ್ಲ. ಇದೇ ಮೊಟ್ಟ ಮೊದಲು. ಇದು ಸಂವಿಧಾನದ
ಸರ್, ಕೇಂದ್ರದವರು.
ಏನು ಒಗ್ಗಟ್ಟಾಗಿದೆ ಫೆಡರಲ್ ಸ್ಟ್ರಕ್ಚರ್ಗೆ ಇವರು ಒಂದು ಕೊಡಿಲೆಯನ್ನು ಹಾಕಿದ್ದಾರೆ, ನೋವನ್ನು ಉಂಟು ಮಾಡಿದ್ದಾರೆ.